ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ. ನಿಮ್ಮ ಹೆಸರು?
ಹೇಮಾ ರೀ.
ತಮಗೆ ಹಲ್ಲು ನೋವು ಯಾವಾಗಲಿಂದ ಇದೆ?
ಈಗ ಒಂದು 10 ಇಯರ್ಸ್ ಆಗಿತ್ತು ರೀ.
ಹಾಂ.
ಈಗ ಒಂದ್ಸಲ ಔಷಧ ಕೊಟ್ಟಿದ್ರಲ್ಲ ರೀ, ಕಡಿಮೆ ಆಗೈತೆ ರೀ.
ಹಾಂ. ಹಾಂ.
ಈಗ ಮತ್ತೆ ಸ್ಟಾರ್ಟ್ ಆಗ್ಯದ ರೀ. ಒಂದು ವಾರ ಆಯ್ತು ರೀ. ಒಂದು 10 ಇಯರ್ಸ್ ಒಟ್ಟು ಹಲ್ಲು ನೋವು ಬಂದಿದ್ದೇ ಇಲ್ಲ ಒಟ್ಟು.
ಹಾಂ.
ಹೆಲ್ಪ್ ಆಗಿತ್ತು ರೀ ಅದು.
ಹಾಂ ಹಾಂ ಹಾಂ. ಈಗ ಎಲ್ಲಿ ಪೇಯ್ನ್ ಬರುತ್ತೆ, ಹಲ್ಲಲ್ಲೋ ಒಸಡಿನಲ್ಲೋ?
ಹಲ್ಲಲ್ಲ ರೀ.
ಹಲ್ಲಿನಲ್ಲಿ.
ಹಾಂ.
ಈಗ ನಿಮ್ಗೆ ಎಷ್ಟು ಹಲ್ಲು ಉಳ್ಕಲ್ಲಾಗಿದೆ?
ಇವು ಒಂದು ಎರಡು ಮೂರು ಆಗಿದ್ದು ರೀ. ಅವು ಒಂದು ಬಿದ್ದದ ತಾನ ಬಿದ್ದದ ರೀ.
ಹಾಂ.
ಈಗ ಪೂರಾ ಈ ಸಟ್ಟನ ಕೆಳಗ ಮ್ಯಾಗ ಕೂಡಿ ಹೊಡೆಯಾಕತ್ತದ ರೀ.
ಹಾಂ ಹಾಂ. ಈಗ ಮೇಲೆ ಕೆಳಗಡೆ ಇರ್ತಕ್ಕಂಥ ಎಡಗಡೆಯ ದವಡೆ ಹಲ್ಲು ನೋವುಗಳು ನೋವು ಬರ್ತಾ ಇದೆ.
ಹಾಂ. ಹ್ಞೂ. ಹಾಂ.
ಇನ್ನು ಮತ್ತೆ ಬೇರೆ ಎಲ್ಲಿ ಹಲ್ಲು ನೋವಿದೆ?
ಎಲ್ಲಿ ಇಲ್ಲ ರೀ ಇದು.
ಬೇರೆ ಎಲ್ಲೂ ಇಲ್ಲ.
ಹಾಂ, ಈ ಲೆಫ್ಟ್ ಸೈಡ್ ಇಷ್ಟು ಪೂರಾ ಎಲ್ಲ ನೋವು ಆಗ್ಯಾಕತ್ತೈತಿ.
ಹಾಂ.
ನೋಡ್ಬೇಕಾದ್ರೆ ಟಚ್ ಆತಂದ್ರೆ ಹೊಡ್ಯಾಕೆ ಸ್ಟಾರ್ಟ್ ಆಗತ್ತೆ ರೀ.
ಹಾಂ, ಸ್ವಲ್ಪ ಬಾಯಿ ಆನ್ ಮಾಡಿರಿ. ಹಾಂ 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 ಹಾಂ. ಒಂದು ನಿಮಿಷ. ಸರಿ, ಎಲ್ಲಿ ಹಲ್ಲು ನೋವಿದೆ ಅಲ್ಲಿಗೆ ಹಾಕ್ಕೊಳ್ಳಿ.
ಹ್ಞೂ.
ಕೂತ್ಕೊಳ್ಳಿ. ಎಲ್ಲಿ ಮೇಲೆ ಕೆಳಗೆ ಹೊಡಿತದೆ ಅಂತಿರಲ್ಲ, ಅಲ್ಲಿಗೆ ಮತ್ತೆ ಮತ್ತೆ ಅದೇ ಜಾಗಕ್ಕೆ ಹಾಕಿ. ಹಲ್ಲಿಗೆ ಹಾಕಿ, ಎರಡೂ ಕಡೆ ಒಸಡು, ಈ ಕಡೆ ಒಸಡು, ಆ ಕಡೆ ಹಲ್ಲಿನ ಒಳಭಾಗ ಹೊರಭಾಗ ಅಲ್ಲಿಗೂ ಹಾಕಿ.
ಹ್ಞೂ.
ತಿಕ್ಕಕ್ಕೆ ಹೋಗಬೇಡಿ, ಸುಮ್ಮನೆ ಅಲ್ಲಿ ಇಟ್ಬಿಡಿ ಅಷ್ಟೇ.
ಹ್ಞೂ.
ಅಷ್ಟು ಹಾಕಿ, ಮೇಲೆ ಕೆಳಗೆ ಎರಡೂ ಕಡೆ ಹಾಕಿ.
ನಿನಗೆ ಎಲ್ಲಿ ಹೊಡೆಯತ್ತಲ್ಲ ಹಗಲೆಲ್ಲ ಹಾಕು.
ಹಾಂ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ, ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.